ಬೆಂಗಳೂರಿನಲ್ಲಿ ಕಾಮಾಂಧರ ಅಟ್ಟಹಾಸ ಹೆಚ್ಚಾಗಿದೆ. ಪಿಜಿಯಲ್ಲಿ ಮಲಗಿದ್ದ ಯುವತಿಗೆ ಲೈಂಗಿಕ ಕಿರುಕುಳ ನೀಡಲು ಹೋದ ಕಾಮುಕನಿಗೆ ಯುವತಿ ಒದ್ದೋಡಿಸಿದ್ದಾಳೆ. ಲೇಡೀಸ್ ಪಿಜಿಯಲ್ಲಿ ನಡೆದ ರಣರೋಚಕ ಫೈಟ್ನ ಸ್ಟೋರಿ ಇಲ್ಲಿದೆ ನೋಡಿ.
ಪಿಜಿಯಲ್ಲಿ ಮಲಗಿದ್ದ ಯುವತಿಗೆ ಲೈಂಗಿಕ ಕಿರುಕುಳ, ಕಾಮುಕನಿಗೆ ಕಾಲಿನಲ್ಲಿ ಒದ್ದು ಓಡಿಸಿದ ಯುವತಿ. ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮಾರಿ ಅಂತೀವಿ. ಹೆಣ್ಣಿನ ತಂಟೆಗೆ ಹೋದ್ರೆ ಸಾಕು, ಆಕೆ ಮಾರಿಯಾಗಿ ಬಿಡ್ತಾಳೆ. ಈ ಯುವತಿಯ ರೋಷಾವೇಶ ನೋಡಿ, ಅಬ್ಬಬ್ಬಾ, ಕಿರುಕುಳ ಕೊಡಲು ಬಂದ ಕಾಮುಕನಿಗೆ ಹೇಗೆ ಒದ್ದು ಪಾಠ ಕಲಿಸಿದ್ದಾಳೆ ಅಂತ. ಅಷ್ಟಕ್ಕೂ ಈ ಘಟನೆ ನಡೆದಿರೋದು ಸುದ್ದಗುಂಟೆ ಪಾಳ್ಯದಲ್ಲಿ. ಆಗಸ್ಟ್ 29ರಂದು ಬೆಳಿಗ್ಗೆ 3 ಗಂಟೆಗೆ ಲೇಡೀಸ್ ಪಿಜಿಗೆ ನುಗ್ಗಿದ ಈ ಕಾಮುಕ ಸೈಲೆಂಟ್ ಆಗಿ ಅಕ್ಕಪಕ್ಕದ ರೂಮ್ಗಳ ಡೋರ್ ಲಾಕ್ ಮಾಡಿದ್ದಾನೆ. ಬಳಿಕ ಯುವತಿ ಇದ್ದ ಕೊಠಡಿಗೆ ನುಗ್ಗಿದ್ದಾನೆ. ಯುವತಿ ಸಹ ರೂಮ್ಮೇಟ್ ಇರಬಹುದು ಅಂತ ಸುಮ್ಮನಾಗಿದ್ದಾಳೆ. ಯಾವಾಗ ಈ ಕಾಮಕ್ರಿಮಿ ಆಕೆಯ ಕೈಕಾಲು ಸವರಲು ಶುರು ಮಾಡಿದ್ನೋ ಯುವತಿಗೆ ಡೌಟ್ ಬಂದು ಕೂಗಾಡಿದ್ದಾಳೆ. ಈ ವೇಳೆ ಚಾಕು ತೋರಿಸಿ ಬೆದರಿಕೆ ಹಾಕಿದ್ನಂತೆ. ಈ ವೇಳೆ ಆತನಿಂದ ತಪ್ಪಿಸಿಕೊಂಡ ಯುವತಿ ರುದ್ರಕಾಳಿಯಾಗಿ ಒದ್ದಿದ್ದಾಳೆ. ಯುವತಿಯ ಏಟಿಗೆ ತಬ್ಬಿಬ್ಬಾದ ಕಾಮುಕ ಆಕೆಯನ್ನ ಬಿಟ್ಟು ಎಸ್ಕೇಪ್ ಆಗಲು ಬಂದಿದ್ದಾನೆ. ಈ ವೇಳೆ ಆತನನ್ನ ಹಿಂಬಾಲಿಸಿಕೊಂಡು ಬಂದವಳೇ ಕಾಲಿನಿಂದ ಒದ್ದಿದ್ದಾಳೆ. ಈ ವೇಳೆ ಆರೋಪಿಯು ಹಲ್ಲೆ ಮಾಡಿ ಎಸ್ಕೇಪ್ ಆಗಿದ್ದಾನೆ. ಸದ್ಯ ಸುದ್ದುಗುಂಟೆಪಾಳ್ಯ ಠಾಣೆಯಲ್ಲಿ ಯುವತಿ ದೂರು ನೀಡಿದ್ದಾಳೆ. ಎಫ್ಐಆರ್ ದಾಖಲಿಸಿಕೊಂಡಿರುವ ಪೊಲೀಸರು ಅಪರಿಚಿತ ಆಸಾಮಿಗೆ ಹುಡುಕಾಟ ಮಾಡುತ್ತಿದ್ದಾರೆ. ಗಂಗಾಧರ್ ವಾಗಟ, News18, Bengaluru.
ಬೆಂಗಳೂರಿನಲ್ಲಿ ಕಾಮಾಂಧರ ಅಟ್ಟಹಾಸ ಹೆಚ್ಚಾಗಿದೆ. ಪಿಜಿಯಲ್ಲಿ ಮಲಗಿದ್ದ ಯುವತಿಗೆ ಲೈಂಗಿಕ ಕಿರುಕುಳ ನೀಡಲು ಹೋದ ಕಾಮುಕನಿಗೆ ಯುವತಿ ಒದ್ದೋಡಿಸಿದ್ದಾಳೆ. ಲೇಡೀಸ್ ಪಿಜಿಯಲ್ಲಿ ನಡೆದ ರಣರೋಚಕ ಫೈಟ್ನ ಸ್ಟೋರಿ ಇಲ್ಲಿದೆ ನೋಡಿ.
ಪಿಜಿಯಲ್ಲಿ ಮಲಗಿದ್ದ ಯುವತಿಗೆ ಲೈಂಗಿಕ ಕಿರುಕುಳ, ಕಾಮುಕನಿಗೆ ಕಾಲಿನಲ್ಲಿ ಒದ್ದು ಓಡಿಸಿದ ಯುವತಿ. ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮಾರಿ ಅಂತೀವಿ. ಹೆಣ್ಣಿನ ತಂಟೆಗೆ ಹೋದ್ರೆ ಸಾಕು, ಆಕೆ ಮಾರಿಯಾಗಿ ಬಿಡ್ತಾಳೆ. ಈ ಯುವತಿಯ ರೋಷಾವೇಶ ನೋಡಿ, ಅಬ್ಬಬ್ಬಾ, ಕಿರುಕುಳ ಕೊಡಲು ಬಂದ ಕಾಮುಕನಿಗೆ ಹೇಗೆ ಒದ್ದು ಪಾಠ ಕಲಿಸಿದ್ದಾಳೆ ಅಂತ. ಅಷ್ಟಕ್ಕೂ ಈ ಘಟನೆ ನಡೆದಿರೋದು ಸುದ್ದಗುಂಟೆ ಪಾಳ್ಯದಲ್ಲಿ.
ಆಗಸ್ಟ್ 29ರಂದು ಬೆಳಿಗ್ಗೆ 3 ಗಂಟೆಗೆ ಲೇಡೀಸ್ ಪಿಜಿಗೆ ನುಗ್ಗಿದ ಈ ಕಾಮುಕ ಸೈಲೆಂಟ್ ಆಗಿ ಅಕ್ಕಪಕ್ಕದ ರೂಮ್ಗಳ ಡೋರ್ ಲಾಕ್ ಮಾಡಿದ್ದಾನೆ. ಬಳಿಕ ಯುವತಿ ಇದ್ದ ಕೊಠಡಿಗೆ ನುಗ್ಗಿದ್ದಾನೆ. ಯುವತಿ ಸಹ ರೂಮ್ಮೇಟ್ ಇರಬಹುದು ಅಂತ ಸುಮ್ಮನಾಗಿದ್ದಾಳೆ. ಯಾವಾಗ ಈ ಕಾಮಕ್ರಿಮಿ ಆಕೆಯ ಕೈಕಾಲು ಸವರಲು ಶುರು ಮಾಡಿದ್ನೋ ಯುವತಿಗೆ ಡೌಟ್ ಬಂದು ಕೂಗಾಡಿದ್ದಾಳೆ. ಈ ವೇಳೆ ಚಾಕು ತೋರಿಸಿ ಬೆದರಿಕೆ ಹಾಕಿದ್ನಂತೆ. ಈ ವೇಳೆ ಆತನಿಂದ ತಪ್ಪಿಸಿಕೊಂಡ ಯುವತಿ ರುದ್ರಕಾಳಿಯಾಗಿ ಒದ್ದಿದ್ದಾಳೆ. ಯುವತಿಯ ಏಟಿಗೆ ತಬ್ಬಿಬ್ಬಾದ ಕಾಮುಕ ಆಕೆಯನ್ನ ಬಿಟ್ಟು ಎಸ್ಕೇಪ್ ಆಗಲು ಬಂದಿದ್ದಾನೆ. ಈ ವೇಳೆ ಆತನನ್ನ ಹಿಂಬಾಲಿಸಿಕೊಂಡು ಬಂದವಳೇ ಕಾಲಿನಿಂದ ಒದ್ದಿದ್ದಾಳೆ. ಈ ವೇಳೆ ಆರೋಪಿಯು ಹಲ್ಲೆ ಮಾಡಿ ಎಸ್ಕೇಪ್ ಆಗಿದ್ದಾನೆ. ಸದ್ಯ ಸುದ್ದಗುಂಟೆಪಾಳ್ಯ ಠಾಣೆಯಲ್ಲಿ ಯುವತಿ ದೂರು ನೀಡಿದ್ದಾಳೆ. ಎಫ್ಐಆರ್ ದಾಖಲಿಸಿಕೊಂಡಿರುವ ಪೊಲೀಸರು ಅಪರಿಚಿತ ಆಸಾಮಿಗೆ ಹುಡುಕಾಟ ಮಾಡುತ್ತಿದ್ದಾರೆ. ಗಂಗಾಧರ್ ವಾಗಟ, News18, Bengaluru.